ಚಿಕ್ಕೋಡಿ ಪಟ್ಟಣದ ಹೊಸಪೇಟೆ ಗಲ್ಲಿಯ ಶ್ರೀ ದತ್ತ ಮಂದಿರದಲ್ಲಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ನಿಮಿತ್ತವಾಗಿ ರಕ್ತದಾನ ಶಿಬಿರ ಆಯೋಜನೆ ಮಾಡಲಾಗಿತ್ತು. ಪುರಸಭಾ ಸದಸ್ಯರು ಹಾಗೂ ಜಯಂತಿ ಉತ್ಸವ ಕಮಿಟಿ ಅಧ್ಯಕ್ಷರಾದ ಅನಿಲ ಮಾನೆ ನೇತೃತ್ವದಲ್ಲಿ ರಕ್ತದಾನ ಶಿಬಿರ ನಡೆಯಿತು. ಈ ಸಂದರ್ಭದಲ್ಲಿ ಅನಿಲ ಮಾನೆ, ನಂದರಾಜ ನಿಂಬಾಳ್ಕರ್, ಡಾಕ್ಟರ್ ಮೋಹನ್ ಸಿಂಗ್ ನಿಂಬಾಳ್ಕರ್, ಅನಿಲ ಸಿಂಗ್ ನಿಂಬಾಳ್ಕರ್, ಟಿಎಸ್ ಮೋರೆ, ಅಣ್ಣಾ ಸಾಹೇಬ್ ಕದಂ ಇನ್ನಿತರರು ಉಪಸ್ಥಿತರಿದ್ದರು.
ಮುನ್ನೂರ ತೊಂಬತ್ತೈದನೇ ಶಿವಾಜಿ ಮಹಾರಾಜ ಜಯಂತ್ಯೋತ್ಸವ ನಿಮಿತ್ತ ಅದರ ರೂವಾರಿಗಳಾದಂಥ ಅನಿಲನ ಮಾನೆಯವರ ಸಹಿತ ಇಲ್ಲಿಯವರೆಗೆ ಸುಮಾರು ಅರವತ್ತು ಜನ ರಕ್ತದಾನ ಮಾಡಿದ್ದಾರೆ. ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಸಮಾಜ ಸೇವೆಯಲ್ಲಿ ಅವರು ಮಾಡಿದಂಥ ಕಾರ್ಯ ಶ್ಲಾಘನೀಯವಾದದ್ದು. ಹಾಗೂ ಈ ಒಂದು ನಿಯೋಜನೆ ಮಾಡಿದಂಥ ಅನಿಲ್ ಮಾನೆಯವರಿಗೆ ಹಾಗೂ ಸಮಸ್ತ ಮರಾಠ ಸಮಾಜದ ಚಿಕ್ಕೋಡಿ ಹೊಸಪೇಟೆ ಗಲ್ಲಿಯವರಿಗೆ.
आपण शिवजयंतीच्या निमित्तानं आयोजित केलेलं आहे. भरपूर लोक, मुलं या ठिकाणी सहकार देऊन रक्तदान शिबिर यशस्वी केलेलं आहे. आपल्या या मराठा समाज सेवा संघ होसपेट गल्ली चिक्कोडी याच्या वतीनं हे शिबिर स्थापन आयोजित केलेलं आहे. याशिवाय आपलं संघ म्हणजेच मराठा समाज सेवा संघ होसपेट गल्ली चिक्कोडी यांच्या वतीनं अनेक कार्यक्रम आयोजित के केले जातात. यामध्ये मुलींच्या.